ಅರ್ಜುನ ತನ್ನ ಒಂದು ವಿಷಾದವನ್ನ, ಶೋಕವನ್ನ ಕೃಷ್ಣನ ಮುಂದೆ ಯಾವ ರೀತಿ ತೋಡಿಕೊಂಡ ಅದನ್ನು ನಾವು ನೋಡಿದ್ದೇವೆ. ಬಹಳ ಸ್ಪಷ್ಟವಾಗಿ ಅರ್ಜುನ ನನಗೇ ರಾಜ್ಯ ಸಿಕ್ಕಿದರೂ ಕೂಡ ಈ ಶೋಕ ಅನ್ನುವಂಥದ್ದು ಹೋಗುವುದಿಲ್ಲ, ಮನಸ್ಸನ್ನು ಹಿಂಡುವಂತಹ ಅಯ್ಯೋ ನನ್ನವರನ್ನು ಕೊಂದೆ ನನ್ನವರನ್ನು ಕೊಂದೆ ಎನ್ನುವಂತಹ ಶೋಕ ಯಾವತ್ತೂ ಹೋಗುವುದಿಲ್ಲ. ಅದರಿಂದಾಗಿ ನಾನಿವಾಗ ಏನು ಮಾಡೋಣ ಗೊತ್ತಾಗ್ತಾ ಇಲ್ಲ, ನನಗೆ ನೀನು ಮಾರ್ಗದರ್ಶನವನ್ನು ಮಾಡು, ನಿನ್ನ ಶಿಷ್ಯನಾಗಿದ್ದೇನೆ, ನನಗೆ ಶಾಸನೆ ಮಾಡು, ನೀನು ಹೇಳಿದ್ದನ್ನು ಕೇಳ್ತೇನ ನಾನು ಅಂತ ಅರ್ಜುನ ಕೃಷ್ಣನಿಗೆ ಶರಣಾಗಿದ್ದಾನೆ. ಮುಂದೆ ಏನಾಯಿತು ಅದನ್ನ ಸಂಜಯ ತಾನು ಹೇಳ್ತಾನೆ. ಏವ ಮುಕ್ತ್ವಾ ಹೃಷೀಕೇಶಂ ಗುಡಾಕೇಶಃ ಪರಂತಪಾಃ ನಯೋತ್ಸ್ಯ ಇತಿ ಗೋವಿಂದಂ ಉಕ್ತ್ವಾ ತೂಷ್ಣೀಂ ಬಭೂವಃ. ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾನೆ, ಧೃತರಾಷ್ಟ್ರ, ಈ ರೀತಿ ಆ ಅರ್ಜುನ ಏನಿದ್ದಾನೆ, ಅರ್ಜುನ ಕೃಷ್ಣನಿಗೆ ಹೇಳ್ದ. ಅಲ್ಲ, ಇಷ್ಟೇ ಹೇಳ್ಬೋದಿತ್ತು, ಆದರೆ ಸಂಜಯ ಹೇಳ್ತಾ ಇದ್ದಾನೆ, ಹೀಗೆ ಪರಂತಪನಾದ ಗುಡಾಕೇಶ ಹೃಷಿಕೇಶನಿಗೆ ಹೇಳಿ ನಾನು ಯುದ್ಧ ಮಾಡುವುದಿಲ್ಲ ಅಂತ ಹೇಳಿ ನಂತರ ತೂಷ್ಣೀಂ ಬಭುವ, ಸುಮ್ಮನಾಗಿ ಬಿಟ್ಟ ಅಂತ ಹೇಳ್ತಾನೆ. ಅಂದ್ರೆ ಇಲ್ಲಿ ಈ ವಿಶೇಷಣಗಳು, ಈ ಹೆಸರುಗಳು ಯಾಕೋಸ್ಕರ ಬಂದಿದೆ ಅಂದ್ರೆ ಸುಮ್ಮನೆ ಬಂದದ್ದಲ್ಲ ಇದು. ಇಲ್ಲಿ ಅರ್ಜುನನನ್ನ ಗುಡಾಕೇಶಃ ಪರಂತಪಃ ಅಂತ ಕರೆದಿದ್ದಾರೆ. ಈ ಗುಡಾಕೇಶಃ ಅಂತ ಹೇಳಿದ್ರೆ ಅರ್ಥ ಏನು ಅಂತ ಹೇಳಿದ್ರೆ, ಗುಡಾಕ ಅಂತ ಹೇಳಿದ್ರೆ ನಿದ್ರೆ ಅಂತ. ಆ ನಿದ್ರೆಗೆ ಈಶನಾದವ ಅಂದ್ರೆ ನಿದ್ರೆಯ ಮೇಲೆ ಕಂಟ್ರೋಲನ್ನು ಸಾಧಿಸಿರುವವ, ನಿಯಂತ್ರಣವನ್ನು ಸಾಧಿಸಿರುವವ ಅಂತ. ಸಾಮಾನ್ಯವಾಗಿ ನಿದ್ರೆಯ ಮೇಲೆ ನಿಯಂತ್ರಣವನ್ನು ಸಾಧಿಸುವವರು ಯಾರು ಅಂದ್ರೆ ಜ್ಞಾನಿಗಳು ಮಾತ್ರ, ಉಳಿದವರಿಗೆ ಸಾಧ್ಯ ಆಗುವುದಿಲ್ಲ. ನಿದ್ರೆ ಬಂತು ಅಂತ ಹೇಳಿದ್ರೆ ನಾವು ಮಲಗಲೇಬೇಕು. ಒಂದೊಮ್ಮೆ ಹಾಗೂ ಹೀಗೂ ನಾವು ನಿದ್ರೆಯನ್ನ ಕಟ್ಕೊಂಡು ಅಂತ ಹೇಳಿದ್ರೆ, ಬಲವಂತವಾಗಿ ನಿದ್ರೆಯನ್ನ ಕಟ್ಕೊಂಡು ಅಂದ್ರೆ ರೋಗ ರುಜಿನಗಳಿಗೆ ಕಾರಣ ಆಗುತ್ತೆ, ಅನೇಕ ರೋಗ ರುಜಿನಗಳಿಗೆ ಕಾರಣ ಆಗುತ್ತೆ. ಆದರೆ ಜ್ಞಾನಿಗಳಾಗಲ್ಲ. ಜ್ಞಾನಿಗಳಾದವರು ತಾವು ಧ್ಯಾನ ಧ್ಯಾನಾವಸ್ಥೆಯಿಂದಾಗಿ, ಧ್ಯಾನದಿಂದಾಗಿ, ನಿದ್ರೆಯಿಂದಾಗಿ ನಮಗೆ ಏನು ಲಾಭ ಸಿಗ್ತದೋ ಆ ಲಾಭವನ್ನ ಧ್ಯಾನದಿಂದಲೇ ಪಡಿತಾರೆ. ಅದರಿಂದಾಗಿ ಅವರು ಮತ್ತೆ ನಿದ್ರೆಯಿಂದ ಮಾಡ್ಲಿಕ್ಕೆ ಹೋಗೋಲ್ಲ. ಅಂದ್ರೆ ಯಾಕಂದ್ರೆ ನಿದ್ರೆ ಅನ್ನುವಂಥದ್ದು ಅಜ್ಞಾನದ ಒಂದು ಅವಸ್ಥೆ, ಅದು ಅದನ್ನು ಮೀರಿ ನಿಂತವರು. ನೋಡಿ, ನಿಜವಾಗಲೂ ಕೂಡ ಅರ್ಜುನ ಅಂಥ ಒಬ್ಬ ಜ್ಞಾನಿ, ಅವನು ಸಾಮಾನ್ಯ ವ್ಯಕ್ತಿ ಏನಲ್ಲ ಅವನು. ಅದಕ್ಕಾಗಿ ಹೇಳ್ತಾ ಇದ್ದಾರೆ ಗುಡಾಕೇಶ ಅಂತ.
ಬಹಳ ದೊಡ್ಡ ಜ್ಞಾನಿಯಾದಂತಹ ಅರ್ಜುನ ಕೃಷ್ಣನ ಬಳಿ ಈ ರೀತಿ ಹೇಳಿದ. ಯಾಕೆ ಈ ಮಾತನ್ನ ಸಂಜಯ್ ಹೇಳ್ತಾ ಇದ್ದಾನೆ ಅಂತ ಹೇಳಿದ್ರೆ, ನಿಜವಾಗಿಯೂ ಕೂಡ ಅರ್ಜುನನ ಸಹಜವಾದ ಮಾತುಗಳಿದಲ್ಲ. ನಾನು ಯುದ್ಧ ಮಾಡುವುದಿಲ್ಲ, ನನಗೀ ಶೋಕ ಹೋಗುವುದಿಲ್ಲ, ಒಳಗೆ ಇರುವಂತಹದ್ದು ಇದೆಲ್ಲ ಅರ್ಜುನನ ನಿಜವಾದ ಮಾತಲ್ಲ. ಯಾಕಂದ್ರೆ ನಿಜವಾಗಿ ಅವನೊಬ್ಬ ಜ್ಞಾನಿ, ಈ ರೀತಿಯೆಲ್ಲ ಮಾತಾಡುವವನಲ್ಲ. ಆದ್ರೆ ಇವತ್ತು ಆ ರೀತಿ ಮಾತಾಡ್ತಾ ಇದ್ದಾನೆ. ಕಾರಣ ಏನು ಅಂತ ಹೇಳಿದ್ರೆ, ಅರ್ಜುನನೇ ಹೇಳಿದಾಗೆ ನನ್ನ ಸ್ವಾಭಾವಿಕವಾದ ವರ್ತನೆ ಇವತ್ತು ನಾನು ಕಾಣ್ತಾ ಇಲ್ಲ. ಮೊದಲೇ ಸಂಜಯ್ ಹೇಳಿದಾಗೆ ಕೃಪಯಾವಿಷ್ಟ, ಅವನಲ್ಲಿ ಇಲ್ಲದೇ ಇದ್ದಂತಹ ಒಂದು ಕರುಣೆ ಬಂದು ಸೇರ್ಕೊಂಡ್ಬಿಟ್ಟಿದೆ. ಇದೆಲ್ಲ ಏನ್ ಮಾಡಿದೆ ಅಂದ್ರೆ, ಅರ್ಜುನ ಒಬ್ಬ ಜ್ಞಾನಿಯಾದವನನ್ನು ಕೂಡ ಅಜ್ಞಾನಿಯ ಹಾಗೆ ವರ್ತಿಸುವಂತೆ ಮಾಡ್ತಾ ಇದ್ದಾನೆ. ಅದನ್ನು ತಿಳಿಸ್ಲಿಕ್ಕೆ ಗುಡಾಕೇಶ ಅಂತ ಹೇಳಿದ್ದು. ಅರ್ಜುನನನ್ನ ಅಜ್ಞಾನಿ ದಡ್ಡ ಅಂತ ತಿಳ್ಕೊಳ್ಬೇಡ, ಯಾಕಂದ್ರೆ ಇದು ನಮಗೂ ಸಂಶಯ ಬರ್ಲಿಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ಕೃಷ್ಣ ಬೈದ, ಮೊದಲೇ ಬೈದ. ಏನಂತ ಹೇಳಿದ್ರೆ, ಏನು ಇದು ಕಶ್ಮಲವಾದ ಮಾತನ್ನಾಡ್ತಾ ಇದ್ದೀಯ ನೀನು ಅಂತ, ಏನೋ ಮಾತಾಡ್ತಾ ಇದ್ದಲ್ವಾ ಅಂತ ಹೇಳಿ ಅವನಿಗೆ ಬೈದಿದ್ದ. ಅದರಿಂದ ಕುಸ್ ಕುತಸ್ತ್ವ ಕಶ್ಮಲಮಿದಂ ವಿಷಮೇ ಸಮಪಸ್ಥಿತಂ ಅಂತ, ನಿನಗಿಂತ ಕೆಟ್ಟ ಬುದ್ಧಿ ಎಲ್ಲಿಂದ ಬಂತು ಅಂತ ಎಲ್ಲ ಬೈದಿದ್ದ. ಅಂದ್ರೆ ಅರ್ಜುನನ ವಾದ ಅಷ್ಟು ಜಾಳಜಾಳಾಗಿತ್ತಾ ಅಂತ ಹೇಳಿದರೆ, ನಿಜವಾಗಿ ಅರ್ಜುನನ ಮನಸ್ಸಿನಿಂದ ಬಂದದ್ದಲ್ಲ ಅದು, ಮತ್ತೆ ಏನೋ ಒಂದು ಆವೇಶದಿಂದ ಇವಾಗ ಬಂದಿರುವಂತಹ ಮಾತುಗಳಿದೆಲ್ಲವು ಅಂತ ತಿಳಿಸ್ಲಿಕ್ಕೆ ಗುಡಾಕೇಶ ಅಂತ ಹೇಳಿದ್ರು. ಅದೇ ರೀತಿ ಪರಂತಪಃ ಅಂತ ಹೇಳ್ತಾರೆ. ಪರಂತಪಃ ಅನ್ನುವಂತಹ ವಿಶೇಷಣವನ್ನು ಯಾಕೆ ಸಂಜಯ ಹೇಳ್ತಾ ಇದ್ದಾನೆ ಅಂತ ಹೇಳಿದ್ರೆ, ಅರ್ಜುನ ಅಪ್ಪಿ ತಪ್ಪಿಯೂ ಕೂಡ ಯಾವತ್ತೂ ನಾನು ಯುದ್ಧ ಮಾಡುವುದಿಲ್ಲ ಅಂತ ಹೇಳುವವನಲ್ಲ. ಅವನ ಜಾಯಮಾನದಲ್ಲೇ ಅದಿಲ್ಲ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ, ಅವರಿಗೆ ನನಗೆ ಅವ್ರು ನನಗೆ ಬಂದು ಹೊಡೆದ್ರೂ ಸರಿ, ನಾನು ಮಾತ್ರ ಅವ್ರಿಗೆ ಹೊಡೆಯುವುದಿಲ್ಲ, ನಾನು ಮಾತ್ರ ಸಾಯ್ತೇನೆ ಹೊರತು ಸಾಯಿಸುವುದಿಲ್ಲ. ಇದು ಅರ್ಜುನನ ಜಾಯಮಾನದಲ್ಲಿ ಬರುವುದಿಲ್ಲ. ಇದು ಅವನ ಸ್ವಭಾವವಂತದ್ದಲ್ಲ. ಯಾಕಂದ್ರೆ ಅವನು ಪರಂತಪ. ಪರಂತಪ ಅಂದ್ರೆ ಪರರೇನಿದ್ದಾರೆ ಶತ್ರುಗಳು, ಅವ್ರಿಗೆ ಯಾವತ್ತೂ ತಾಪ ಉಂಟು ಮಾಡುವವನು. ಶತ್ರುಗಳು ಅವನನ್ನು ಅವ್ರಿಗೆ ಹೆದರ್ಕೊಂಡು ಹೋಗಬೇಕೇ ಹೊರತು, ಶತ್ರುಗಳು ನಾವು ಯುದ್ಧ ಮಾಡುವುದಿಲ್ಲ ಅಂತ ಹೋಗಬೇಕೇ ಹೊರತು ಅರ್ಜುನ ಹೋಗುವುದಿಲ್ಲ. ಆದರೆ ಅಂಥ ಅರ್ಜುನನು ಕೂಡ ಇವತ್ತು ಯುದ್ಧ ಮಾಡುವುದಿಲ್ಲ ಅಂತ ಕೂತಿದ್ದಾನೆ ಅಂತ ಹೇಳಿದ್ರೆ ಅದರ ಹಿಂದೆ ಏನೋ ಒಂದು ಕೂತಿದೆ ಅಂತ ಹೇಳಿದ್ರೆ, ಇವತ್ತು ಅವನ ಎರಡು ವೀಕ್ನೆಸ್ಗಳೇನಿದೆ ಅದನ್ನು ಈ ಮಾತಿಂದ, ಅಂದ್ರೆ ನಿಜವಾದ ಜ್ಞಾನಿ ಜ್ಞಾನಿಯಾಗಿ ಕೂಡ ಅಜ್ಞಾನಿಯಂತೆ ವರ್ತನೆ ಮಾಡ್ತಾ ಇದ್ದಾನೆ. ನಿಜವಾಗಲೂ ಕೂಡ ಶೂರ ಶೂರನಾಗಿಯೂ ಕೂಡ ಇವತ್ತು ತಾಕತ್ತಿಲ್ಲದವನಾಗಿ ವರ್ತಿಸ್ತಾ ಇದ್ದಾನೆ. ನನಗೆ ಗಾಂಡೀವದನ್ನು ಸೇತ್ಲಿಕ್ಕಾಗ್ತಾ ಇಲ್ಲ, ನಿಲ್ಲಿಕ್ಕಾಗ್ತಾ ಇಲ್ಲ, ಈ ರೀತಿ ಎಲ್ಲ ಮಾತಾಡ್ತಾ ಇದ್ದಾನೆ ಅರ್ಜುನ. ಇದಕ್ಕೇನ್ ಕಾರಣ ಅಂದ್ರೆ ಹೃಷಿಕೇಶ ಕಾರಣ. ನೋಡಿ, ಅದಕ್ಕೆ ಹೃಷಿಕೇಶಂ ಅಂತ ಹೇಳಿದ್ದು ಹೃಷಿಕೇಶ ಕಾರಣ. ಹೇ ಯಾಕಂತ ಹೇಳಿದ್ರೆ ನಮಗೆ ನೋಡಿ, ಇದೆಲ್ಲ ಸಂಜಯನಿಗೆ ಗೊತ್ತು. ಎದುರು ನೋಟದಲ್ಲಿ ಸುಮ್ಮನೆ ಕೃಷ್ಣ ಕೂತಿದ್ದಾನೆ, ಸುಮ್ಮನೆ ಕೂತಿದ್ದಾನೆ. ಇಷ್ಟೆಲ್ಲ ಒದ್ದಾಡ್ತಾ ಇದ್ರು ಕೂಡ, ಡಿಪ್ರೆಸ್ ಆಗ್ತಾ ಇದ್ರು ಕೂಡ ಅರ್ಜುನ ಸುಮ್ಮನೆ ಕೃಷ್ಣ ಕೂತಿದ್ದಾನೆ. ಅದಕ್ಕೆ ಸಂಜಯ್ ಹೇಳಿದ್ದು, ನಿಮ್ಗೆ ಗೊತ್ತಿಲ್ಲ, ಕೃಷ್ಣ ಸುಮ್ಮನೆ ಕೂತಿಲ್ಲ ಅವನು.
ಸುಮ್ಮನೆ ಕೂರುವವನು ಅಲ್ಲ ಕೃಷ್ಣ. ಮತ್ತೇನೆಂದ್ರೆ ಅರ್ಜುನನೊಳಗೆ ಇವತ್ತು ಇಷ್ಟೂ ಆಗತಾ ಇದೆಯಲ್ವಾ, ಇದಕ್ಕೆ ಕಾರಣ ಇವನೇ ಕೃಷ್ಣನೇ. ಅದಕ್ಕೆ ಅವನು ಋಷಿಕೇಶ ಅಂತ ಕರೆದದ್ದು ಸಂಜಯ. ಯಾಕಂತ ಹೇಳಿದ್ರೆ ಇವಾಗ ಆ ಅರ್ಜುನನ ಮನಸ್ಸಿನಲ್ಲಿ ಹಲ್ಚಲ್ ಆಗ್ತಾ ಇದೆಯಲ್ವಾ, ಹಲ್ಚಲನ್ನು ಮಾಡ್ತಾ ಇರುವವನೇ ಇದೇ ಕೃಷ್ಣನೇ. ಯಾಕಂದ್ರೆ ಹೃಷಿಕ ಅಂದ್ರೆ ಇಂದ್ರಿಯಗಳು, ಆ ಇಂದ್ರಿಯಗಳ ಒಡೆಯ ಇವನು ಹೇಗೆ ಇಚ್ಛಿಸ್ತಾನೋ ಹಾಗೆ ನಮ್ಮೆಲ್ಲರ ಇಂದ್ರಿಯಗಳು ಕೆಲಸ ಮಾಡುವುದು. ಕೃಷ್ಣ ಇಷ್ಟ ಮಟ್ಟ ತಾನು ಇಷ್ಟಪಟ್ಟ ಅಂದ್ರೆ ಇವನಿಗೆ ಟೆನ್ಷನ್ ಬರ್ಲಿ ಅಂತ ಇಚ್ಛೆ ಪಟ್ಟ ಅಂದ್ರೆ ನಮ್ಗೆ ಟೆನ್ಷನ್ ಆಗ್ಲಿಕ್ಕೆ ಶುರುವಾಗುತ್ತೆ, ಡಿಪ್ರೆಷನ್ ಬರ್ಲಿಕ್ಕೆ ಶುರುವಾಗುತ್ತೆ. ಪ್ರತಿಯೊಂದು ಇಂದ್ರಿಯಗಳು ಕೂಡ ಅಷ್ಟೇ. ಇಲ್ಲಿ ನೋಡ್ಲಿ ಅಂತ ಹೇಳಿದ್ರೆ ನಾವು ನೋಡ್ತೇವೆ ಅಷ್ಟೇ. ಕೃಷ್ಣ ಯಾರನ್ನ ಎಲ್ಲಿ ನೋಡ್ಬೇಕು ಅಂತ ಇಚ್ಛಿಸ್ತಾನೋ ಅಲ್ಲಿ ನೋಡ್ತೇವೆ ಅಷ್ಟೇ. ನಾವು ಯಾವುದನ್ನು ಕೇಳಬೇಕು ಅಂತ ಇಚ್ಛಿಸ್ತಾನೋ ಅದನ್ನು ನಾವು ನೋಡ್ತೇವೆ, ಕೇಳಬೇಕಷ್ಟೇ, ಕೇಳ್ತೇವೆ ಅಷ್ಟೇ. ನಾವು ಇಚ್ಛಿಸಿದ್ದನ್ನ ನಾವೆಲ್ಲ, ದೇವರು ನಾವು ಇಚ್ಛಿಸಿದ್ದನ್ನೇ ಅವನು ಇಚ್ಛಿಸಿದ್ರೆ ನಮಗೆ ನಾವು ನೋಡಿದ್ ನೋಡ್ಲಿಕ್ಕೆ, ನಾವೊಂದನ್ನು ಇಚ್ಛಿಸ್ತೇವೆ ಅದನ್ನು ನೋಡ್ಲಿಕ್ಕಾಗತ್ತಷ್ಟೇ. ನಾವು ಇಚ್ಛಿಸದೇ ಇಲ್ಲದೆ ಇದ್ರೆ, ಅಂದ್ರೆ ದೇವರು ಇಚ್ಛಿಸದೇ ಇಲ್ದಿದ್ರೆ ಅವಾಗ ನಾವು ನೋಡಿದ್ರೂ ನೋಡ್ಲಿಕ್ಕಾಗೋಲ್ಲ, ಏನು ನಮಗೆ ಕಾಣುವುದಿಲ್ಲ. ಯಾಕಂದ್ರೆ ದೇವರು ಇಚ್ಛಿಸಿಲ್ಲ. ಈಗ ಅರ್ಜುನನೊಳಗೆ ಏನು ಉಂಟಾಗ್ತಾ ಇದೆ ಇದೆಲ್ಲ ಕೃಷ್ಣನೇ ಮಾಡ್ತಾ ಇರೋದು ಒಳಗೆ ಕೂತು. ಅದಕ್ಕೆ ಅವನು ಋಷಿಕೇಶ ಅಂತ ಕರೆದದ್ದು, ಇಂದ್ರಿಯಗಳ ಒಡೆಯ ಅವನು. ಅವನು ನೋಡಿ ಇಂಥ ಜ್ಞಾನಿಯಾದ ಅರ್ಜುನನಿಗೂ ಶೂರನಾದ ಅರ್ಜುನನೊಳಗೂ ಏನೆಲ್ಲ ಮಾಡಿಸ್ಬಿಡ್ತಾನೆ ಅವನು. ಅದಕ್ಕೆ ಅವನನ್ನ ಋಷಿಕೇಶ ಅಂತ ಕರೆದದ್ದು. ಇಷ್ಟು ಹೇಳಿ ಇನ್ನೂ ಒಂದು ಹೇಳ್ತಾರೆ, ನಯೋತ್ಸ್ಯ ಇತಿ ಗೋವಿಂದಂ ಮುಕ್ತ್ವ, ನಾನು ಯುದ್ಧ ಮಾಡುವುದಿಲ್ಲ ಅಂತ ಗೋವಿಂದನನ್ನ ಕುರಿತು ಹೇಳಿದ ಅಂತ ಹೇಳ್ತಾ ಇದ್ದಾನೆ. ಯಾಕೆ ಗೋವಿಂದನನ್ನ ಕುರಿತು ಹೇಳ್ತಾ ಇದ್ದಾನೆ ಅಂತ ಹೇಳಿದ್ರೆ ಕೃಷ್ಣ ಕೈ ಬಿಡುವುದಿಲ್ಲ ಅಂತ. ಕೃಷ್ಣ ಒಳಗಿನಿಂದ ಇಷ್ಟು ಹಲ್ಚಲನ್ನ ಮಾಡ್ತಾ ಇದ್ದಾನೆ ಅರ್ಜುನನಿಗೆ. ಯಾಕೆ ಇಷ್ಟೆಲ್ಲ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ನನಗೆ ಶರಣಾಗು ಅಂತ, ಶರಣಾಗು ಅಂತ ತಿಳಿಸ್ಲಿಕ್ಕೋಸ್ಕರ. ಶರಣ ಆದ್ಮೇಲೆ ಅವನು ಮೊದಲು ಋಷಿಕೇಶ, ಆಮೇಲೆ ಗೋವಿಂದ. ಅಂದ್ರೆ ಮೊದಲು ಇಂದ್ರಿಯಗಳಲ್ಲಿ ಹಲ್ಚಲ್ ಹಲ್ಚಲ್ ಉಂಟು ಮಾಡ್ತಾನೆ. ನಮಗೂ ಕೂಡ ಅಷ್ಟೇ, ತುಂಬಾ ಟೆನ್ಷನ್ ಆಗುತ್ತೆ, ತುಂಬಾ ಡಿಪ್ರೆಸ್ ಆಗ ಡಿಪ್ರೆಷನ್ ಅದು ಇದು ಉಂಟ ಎಲ್ಲ ಉಂಟಾಗತ್ತೆ. ನಾವು ದೇವರಿಗೆ ಶರಣ ಆದವು ಅಂತ ಹೇಳಿದ್ರೆ, ಯಾವಾಗ ದೇವರಿಗೆ ಶರಣಾಗ್ತೇವೆ ಅವಾಗ ಅವನು ಗೋವಿಂದನಾಗ್ತಾನೆ. ಅಂದ್ರೆ ಅವತ್ತು ಹೇಗೆ ಗೋವುಗಳನ್ನ ಕಾಯ್ದ, ಗೋವುಗಳನ್ನ ಕಾಯ್ದು ಗೋವಿಂದನಾದ ರಕ್ಷಣೆ ಮಾಡಿದ, ಆ ರೀತಿ ನಮ್ಮನ್ನ ರಕ್ಷಣೆ ಮಾಡ್ತಾನೆ ಭಗವಂತ. ಅದಕ್ಕೋಸ್ಕರ ಅವನು ಗಾಂ ಬಿಂದತಿ ಭೂಮಿಗೆ ಬರುವುದೇ ಅದಕ್ಕೋಸ್ಕರ, ರಕ್ಷಣೆ ಮಾಡ್ಲಿಕ್ಕೋಸ್ಕರ. ಅದಕ್ಕೆ ಅರ್ಜುನನ ಕೈ ಬಿಡುವುದಿಲ್ಲ. ನೋಡಿ, ಈ ಒಂದು ಆಶಯವನ್ನಿಟ್ಟುಕೊಂಡೇ ಸಂಜೆ ಹೇಳ್ತಾ ಇರುವಂತಹದ್ದು ಗೋವಿಂದ ಮುಕ್ತ್ವ. ಈ ರೀತಿ ಕೃಷ್ಣನನ್ನ ಕುರಿತು ಹೇಳಿ ಅರ್ಜುನ ತೂಷ್ಣೀಂ ಬಭುವ ಹಾ ಸುಮ್ಮನಾಗಿ ಬಿಟ್ನಂತೆ. ಅಂದ್ರೆ ಅಲ್ಲಿಗೆ ಅರ್ಜುನನ ಮಾತುಗಳು ಮುಗೀತು. ಅರ್ಜುನನಿಗೆ ಇನ್ನೂ ಮಾತಿಲ್ಲ. ಕಡೆಗೆ ಹಾ ಅಂತ ಸಂಜೆ ಹೇಳ್ತಾ ಇರೋದು, ಅಯ್ಯೋ ಅಂತ, ಹಾ ಅನ್ನುವಂಥದ್ದೇನಿದೆ ಅಯ್ಯೋ ಅಂತ. ಎಂಥ ಕತೆ ಅರ್ಜುನನಾಗಾಗ್ಬಿಟ್ಟಿದೆ. ಸುಮ್ಮನೆ ಕೂತು ಬಿಟ್ಟಿದ್ದಾನಲ್ವಾ, ಯುದ್ಧ ಮಾಡುವುದನ್ನ ಬಿಟ್ಟು, ಏನು ಮಾಡ್ಬೇಕೆಲ್ಲ ಮಾಡುವುದನ್ನು ಬಿಟ್ಟು ಅಂತ.
ತಮುವಾಚ ಹೃಷೀಕೇಶಃ ಪ್ರಹಸನ್ನಿವ ಭಾರತ ಸೇನೆಯೋರುಭಯೋರ್ಮಧ್ಯೆ ವಿಷೀದಂತಮಿದಂ ವಚಃ. ಈ ರೀತಿ ಯಾವಾಗ ಅರ್ಜುನ ಸುಮ್ಮನೆ ಕೂತ್ಬಿಟ್ಟ, ಕೃಷ್ಣ ನೋಡಿದ್ನಂತೆ. ತಮ್ಮ ಉವಾಚ, ಅವನನ್ನು ಕುರಿತು ಹೇಳಿದ್ನಂತೆ. ಯಾರು? ಹೃಷಿಕೇಶ. ಮತ್ತೆ ಹೃಷಿಕೇಶ ಅಂದ್ರೆ ಸಂಜಯ ನೋಡಿ, ಹಿಂದಿನ ಶ್ಲೋಕದಲ್ಲಿಯೂ ಕೂಡ ಕೃಷ್ಣನನ್ನ ಹೃಷಿಕೇಶ ಅಂದನೇ ಹೇಳಿದ್ದ. ಈ ಶ್ಲೋಕದಲ್ಲಿಯೂ ಕೂಡ ಸಂಜಯ ಹೃಷಿಕೇಶ ಅಂದನೇ ಕರೆದ ಕೃಷ್ಣನನ್ನ. ಯಾಕೋಸ್ಕರ ಅಂದ್ರೆ ಇವನೇ ತಾನೇ ಇಂದ್ರಿಯಗಳ ಒಡೆಯ, ಅರ್ಜುನನ ಎಲ್ಲ ಇಂದ್ರಿಯಗಳ ಒಡೆಯೋ ಇವನೇ. ಅದಕ್ಕೋಸ್ಕರ ಆ ಇಂದ್ರಿಯಗಳು ಹಲ್ಚಲ್ ಉಂಟಾದಾಗಿ ಮಾಡುವವನವನೇ. ಇನ್ನು ಮುಂದೆ ಈ ಶ್ಲೋಕದ ಮುಂದೆ ಕೃಷ್ಣನಿಗೆ ಆ ಅರ್ಜುನನಿಗೆ ಉಪದೇಶವನ್ನ ಕೊಟ್ಟು ಅದೇ ಇಂದ್ರಿಯಗಳು ಸುದೃಢವಾಗುವ ಹಾಗೆ ಮಾಡುವವನವನೇ. ಹಿಂದೆ ಇವನೇ ಋಷಿಕೇಶನಾಗಿ ಗಾಂಡೀವಂ ಸ್ರಂಸತೆ ಹಸ್ತಾತ್, ಕೃಷ್ಣ ಗಾಂಡೀವ ಧನುಸ್ಸು ಎತ್ತಲಿಕ್ಕಾಗ್ತಾ ಇಲ್ಲ, ನಿಲ್ಲಿಕ್ಕಾಗ್ತಾ ಇಲ್ಲ, ತಲೆ ತಿರುಗಿದಾಗ ಆಗ್ತಾ ಇದೆ, ಈ ರೀತಿ ಎಲ್ಲ ಅಂದ್ರೆ ಎಲ್ಲ ಈ ಅನುಭವಗಳನ್ನ ಉಂಟಾಗುವಾಗ ಮಾಡಿದವನಿದೆ ಕೃಷ್ಣನೇ. ಇನ್ನು ಭಗವದ್ಗೀತೆಯ ಉಪದೇಶವನ್ನು ಕೊಟ್ಟು ಇದೇ ಇಂದ್ ಅರ್ಜುನನನ್ನ ಎಷ್ಟು ಗಟ್ಟಾಗಿ ಮುಟ್ಟಾಗಿ ಮಾಡ್ತಾನೆ ಅಂತ ಹೇಳಿದ್ರೆ ಆ ಗಾಂಡೀವ ಧನುಸ್ಸನ್ನ ಎತ್ತಿ ಹಿಡಿದು ವೀರಾವೇಶದಿಂದ ಹೋರಾಡುವಾಗ ಮಾಡ್ತಾನೆ. ಅಂದ್ರೆ ಆ ಇಂದ್ರಿಯಗಳಲ್ಲಿ ಮತ್ತೆ ಶಕ್ತಿ ತುಂಬುವವನು ಇವನೇ. ಅದೇ ಭಯಕೃತ ಭಯನಾಶನ ಅಂತ ಹೇಳಿದಾಗೆ ಭಯ ಉಂಟು ಮಾಡುವವನವನೇ, ಭಯವನ್ನು ನಾಶ ಮಾಡುವವನವನೇ, ಎಲ್ಲಾ ದೇವರ ಕೈಯಲ್ಲೇ ಇರುವಂತಹದ್ದು. ಅದನ್ನು ತಿಳಿಸ್ಲಿಕ್ಕೋಸ್ಕರವೇ ಇಲ್ಲಿ ಹೇಳ್ತಾರೆ ಹೃಷಿಕೇಶ ಅಂತ. ಆ ಹೃಷಿಕೇಶನು ಪ್ರಹಸನ್ನಿವ ಭಾರತ, ಅರ್ಜುನ ಇಷ್ಟೆಲ್ಲಾ ತಾನು ಅಳ್ತಾ ಇಷ್ಟೆಲ್ಲಾ ಶೋಕಪಟ್ಟು ಹೇಳ್ತಾ ಇದ್ರೆ ಕೃಷ್ಣ ನಗುತ್ತಾ ಇದ್ದಾನಂತೆ. ಪ್ರಹಸನ್ನಿವ, ಪ್ರಹಸ್ಯನ್ನಿವ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಅರ್ಜುನನ ಕಂಡು ತಮಾಷೆ ಮಾಡ್ತಾ ಇರುವವನಂತೆ. ಅಂದ್ರೆ ನಾವೀ ರೀತಿ ಯಾರಾದ್ರೂ ನಾವು ಭಾರೀ ಬೇಕಾದವರು ಏನೋ ಒಂದು ಸಾಮಾನ್ಯ ವಿಷಯವನ್ನ ದೊಡ್ಡದಾಗಿ ತಲೆಗೆ ಹಚ್ಕೊಂಡು ಗೊಳೋ ಅಂತ ಅಳ್ತಾ ಇದ್ರೆ ನಾವು ಅವ್ರ ನೋಡಿ ನಗಾಡೋದಿಲ್ವಾ? ಹೇ ಏನ್ ಮಾರಾಯ ಇಂಥದಕ್ಕೆಲ್ಲ ಅಳ್ತಾರೆ, ಹೇಳಿ ಹೇಳಂತ ಆ ರೀತಿ ನಗುತ್ತಾ ಇದ್ದಾನೆ ಕೃಷ್ಣ. ಪ್ರಹಸನ್ನಿವ ಭಾರತ, ನಗುತ್ತಾ ಇರುವಂತೆ, ಅಂದ್ರೆ ಮಂದಸ್ಮಿತನಾಗಿ, ಜೋರಾಗಿ ನಗುತ್ತಾ ಇಲ್ಲ, ಅದಕ್ಕೆ ಪ್ರಹಸನ್ನಿವ. ಯಾಕಂದ್ರೆ ಜೋರಾಗಿ ನಗುಬಿಟ್ರೆ ಅರ್ಜುನನಿಗೆ ಅವಮಾನ ಆಗೋದಿಲ್ವಾ? ಅದಕ್ಕೋಸ್ಕರ ಮಂದಸ್ಮಿತನಾಗಿ, ಅಂದ್ರೆ ಅರ್ಜುನನ ಅವಸ್ಥೆಯನ್ನು ನೋಡಿ ನಗುತ್ತಾ ಇದ್ದಾನೆ. ಅಥವಾ ಇನ್ನೊಂದು ರೀತಿಯಿಂದಲೇ ಹೇಳ್ತಾರೆ ಏನಂದ್ರೆ ಅರ್ಜುನನಿಗೆ ಧೈರ್ಯವನ್ನು ತುಂಬುತ್ತಾ. ಯಾಕಂದ್ರೆ ಕೃಷ್ಣನು ಕೂಡ ಇವಾಗ ಟೆನ್ಷನ್ ಮಾಡ್ಕೊಂಡು ನಿಂತುಬಿಟ್ಟ ಅಂದ್ರೆ ಅರ್ಜುನ ಇನ್ನೂ ಟೆನ್ಷನ್ ಆಗ್ಬಿಡ್ತಾನೆ, ಇನ್ನೂ ಡಿಪ್ರೆಸ್ ಆಗ್ಬಿಡ್ತಾನೆ. ಯಾವತ್ತೂ ಅಷ್ಟೇ, ನಮ್ಮ ಎದುರಿನಲ್ಲಿರುವವರು ಯಾರಾದ್ರೂ ತುಂಬಾ ಇಂಥ ಒಂದು ಖಿನ್ನತೆಗೆ ಒಳಗಿದ್ದಾಗ ಒಳಗಾಗಿದ್ದಾಗ ನಾವು ಖಿನ್ನತೆಗೆ ಒಳಗಾಗಬಾರದು. ನಾವು ಸಹಜವಾಗಿಯೇ ಇದ್ದವರನ್ನ ಸಂತೈಸಬೇಕೇ ಹೊರತು ನಾವು ಕೂಡ ಅಳ್ತಾ ಕೂತ್ಬಿಟ್ಟು ಅವರೊಟ್ಟಿಗೆ ಅಂತ ಹೇಳಿದ್ರೆ ಅವ್ರಿಗೆ ಇನ್ನೂ ಅಳು ಹೆಚ್ಚಾಗ್ಬಿಡ್ತದೆ. ನೋಡಿ, ಇದೆಲ್ಲ ಕೃಷ್ಣನಿಂದ ನಾವು ಕಲಿಬೇಕಾದದ್ದು. ಅದಕ್ಕೋಸ್ಕರ ಕೃಷ್ಣ ಪ್ರಹಸನ್ನಿವ, ನಗತಾ ಇರುವವನಂತೆ ಮಂದಸ್ಮಿತನಾಗಿ ಅರ್ಜುನನ ಕುರಿತು ಈ ಮಾತನ್ನು ಹೇಳಿದ್ನಂತೆ. ಇದಂ ವಚಃ ಅಂದ್ರೆ ಇನ್ನು ಮುಂದಿನ ಮಾತುಗಳನ್ನು ಹೇಳಿದ. ಎಂಥ ಅರ್ಜುನನಿಗೆ ನೋಡಿ, ಅದು ಬಹಳ ಮುಖ್ಯವಾದದ್ದು. ಸೇನೆಯೋರುಭಯೋರ್ ಮಧ್ಯೆ ವಿಷೀದಂತಂ, ಎರಡು ಸೈನ್ಯಗಳ ಮಧ್ಯದಲ್ಲಿ ಕುಳಿತಿರುವಂತಹ ಅರ್ಜುನನಿಗೆ ಈ ಮಾತನ್ನು ಹೇಳಿದ. ಆ ನೋಡಿ, ಇದು ಬಹಳ ಮುಖ್ಯವಾದದ್ದು. ಎರಡು ಸೈನ್ಯದ ಮಧ್ಯದಲ್ಲಿ ಕುಳಿತಿದ್ದಾನೆ ಅರ್ಜುನ. ಅದರಿಂದಾಗಿಯೇ ಅವನು ಈ ರೀತಿ ದುಃಖಿತನಾಗಿರುವಂತಹದ್ದು. ಅಂದ್ರೆ ಆ ಕಡೆ ಧರ್ಮವನ್ನು ಬಿಟ್ಟಿದ್ದಾನೆ, ಈ ಕಡೆ ಅಧರ್ಮವನ್ನು ಬಿಟ್ಟು ಧರ್ಮ ಧರ್ಮಗಳ ಮಧ್ಯದಲ್ಲಿದ್ದಾನೆ. ಅಂದ್ರೆ ಧರ್ಮದ ಬಗ್ಗೆಯೂ ಅವನಿಗಿವಾಗ ಸರಿಯಾಗಿ ನಿಶ್ಚಯ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅಧರ್ಮದ ಬಗ್ಗೆಯೂ ಸರಿಯಾಗಿ ನಿಶ್ಚಯ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದೇ ಅವನು ಹೇಳಿದ್ದು, ನನಗೆ ಗೊತ್ತಾಗ್ತಾ ಇಲ್ಲ, ಕತರನ್ನೋ ಗರೀಯ ನಚೈತದ್ವಿದ್ಮಃ, ಗೊತ್ತಾಗ್ತಾ ಇಲ್ಲ ಇದು ಸರಿಯೋ ಇದು ಸರಿಯೋ, ಯಾಕಂದ್ರೆ ಎರಡು ಸೈನ್ಯದ ಮಧ್ಯದಲ್ಲಿದ್ದಾನೆ. ಅಂಥವನಿಗೆ ಕೃಷ್ಣ ಈ ಮಾತನ್ನು ಹೇಳಿದ ಅಂತ. ಇದನ್ನು ಯಾಕೆ ಹೇಳಿದ್ರು ಅಂದ್ರೆ, ಈ ಭಗವದ್ಗೀತೆಯ ಉಪದೇಶ ನಮಗೂ ಕೂಡ ಯಾವಾಗ ಉಪಯೋಗಕ್ಕೆ ಬರ್ತದೆ ಅಂದ್ರೆ, ನಾವು ಕೂಡ ಈ ರೀತಿ ಎರಡು ಸೈನ್ಯದ ಮಧ್ಯದಲ್ಲಿ ನಿಂತಿದ್ದಾಗ. ಅಂದ್ರೆ ನೋಡಿ, ಯಾರು ಧರ್ಮದ ಮಾರ್ಗದಲ್ಲೇ ಸರಿಯಾಗಿದ್ದಾನೆ, ಧರ್ಮವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ, ಅಂಥವನಿಗೆ ಈ ಭಗವದ್ಗೀತೆ ಅನ್ನುವಂಥದ್ದೇನಿದೆ, ಭಗವದ್ಗೀತೆ ಮಾರ್ಗದರ್ಶನಕ್ಕಿಂತಲೂ ಕೂಡ ಅವನಿಗೆ ಭಗವದ್ಗೀತೆ ಅನ್ನುವಂಥದ್ದು ನಿಶ್ಚಯ ಮಾಡಲಿಕ್ಕೆ, ಆ ಇದು ಹೀಗೇನೆ. ಯಾರು ಅಧರ್ಮ ಮಾರ್ಗದಲ್ಲಿದ್ದಾನೆ, ಅಧರ್ಮ ಮಾರ್ಗದಲ್ಲಿದ್ದವನಿಗೆ ಭಗವದ್ಗೀತೆ ಅನ್ನುವಂಥದ್ದು ವ್ಯರ್ಥ, ಉಪಯೋಗವೇ ಇಲ್ಲ. ನಿಜವಾದ ಧರ್ಮ ಮಾರ್ಗದಲ್ಲಿ, ಈಗಾಗಲೇ ಧರ್ಮ ಮಾರ್ಗದಲ್ಲಿ ಯಾರು ಹೋಗ್ತಾ ಇದ್ದಾನೆ ಅವನು ಭಗವದ್ಗೀತೆ ಮಾರ್ಗದಲ್ಲೇ ಇದ್ದಾನೆ ಅವನು. ಅದರಿಂದ ಮತ್ತೆ ಅವನಿಗೆ ಭಗವದ್ಗೀತೆ ಉಪದೇಶ ಇಲ್ಲ, ಬೇಕಾಗಿಲ್ಲ ಅವನಿಗೆ. ಯಾರು ದುಷ್ಟನಿದ್ದಾನೆ, ಅಧರ್ಮ ಮಾರ್ಗದಲ್ಲಿದ್ದಾನೆ, ಅವನಿಗೆ ಭಗವದ್ಗೀತೆ ಬೇಕಾಗೇ ಇಲ್ಲ. ಅಂದ್ರೆ ನೋಡಿ, ಇಬ್ಬರಿಗೂ ಭಗವದ್ಗೀತೆ ಉಪದೇಶ ಇಲ್ಲ, ಈಗಾಗಲೇ ಭಗವದ್ಗೀತೆ ಮಾರ್ಗದಲ್ಲೇ ಇದ್ದಾನೊಬ್ಬ. ಇನ್ನೊಬ್ಬ ಅಂದ್ರೆ ಯಾರು ಬಸ್ ಹತ್ತಾಗಿದೆ ಅವನಿಗೆ ಬಸ್ಸಿಗೆ ಬನ್ನಿ ಬನ್ನಿ ಅಂತ ಕರಿಬೇಕಾಗಿಲ್ಲ. ಯಾರು ಬಸ್ಸಿಗೆ ಬರುವುದೇ ಇಲ್ಲ ಅವನಿಗೆ ಬಾರಯ್ಯ ಅಂತ ಕರೆದ್ರೂ ಪ್ರಯೋಜನ ಇಲ್ಲ. ಆದ್ರೆ ಯಾರಿಗೆ ಬಸ್ಸಿಗೆ ಬರಬೇಕಾಗಿದೆ ಆದ್ರೆ ಬಸ್ಸಲ್ಲಿದ್ರೆ ಗೊತ್ತಾಗ್ತಾ ಇಲ್ಲ, ಅಂಥವರಿಗೆ ಮಾತ್ರ ಆಶೆ ಆಗತ್ತೆ. ಆ ರೀತಿ ಇಲ್ಲೇನಿದೆ ಅಂದ್ರೆ ಧರ್ಮಾಧರ್ಮಗಳ ಮಧ್ಯದಲ್ಲಿ ನಿಂತಿದ್ದಾನೆ, ಗೊತ್ತಾಗದೆ ಗೊಂದಲಕ್ಕೊಳಗಾಗದೆ. ಅಂತಹ ಅರ್ಜುನನಿಗೆ ನಮ್ಮ ಜೀವನದಲ್ಲೂ ಕೂಡ ಅಷ್ಟೇ, ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಭಗವದ್ಗೀತೆ ಅನ್ನುವಂಥದ್ದು ನಮಗೆ ಎಷ್ಟು ಉಪಕಾರಕವಾಗಿದೆ ಅನ್ನುವುದನ್ನು ತಿಳಿಸ್ಲಿಕ್ಕೆ ಈ ಮಾತನ್ನು ಹೇಳ್ತಾ ಇದ್ದ. ಈ ಮಾತನ್ನು ಹೇಳಿದ. ಏನು ಮಾತು? ಅದೇ ಭಗವಂತನ ಮಾತು, ಅದೇ ಭಗವದ್ಗೀತೆ. ಮುಂದಿನ ಮಾತುಗಳು. ಭಗವಾನುವಾಚ ಅಶೋಚ್ಯಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಶ್ಚ ಭಾಷಸೆ ಗತಾಸೋ ನಗತಾಸೂಂಶ್ಚ ನಾನುಶೋಚಂತಿ ಪಂಡಿತಾಃ. ನೋಡಿ, ಕೃಷ್ಣ ಉತ್ತರ ಕೊಟ್ಟ. ಯಾವ ರೀತಿ ಉತ್ತರ ಕೊಟ್ಟ? ಬಹಳ ಸುಂದರವಾಗಿ ನಾವು ಗಮನಿಸಬೇಕಾದದ್ದು. ಸುಮ್ಮನೆ ಏನೇನು ಕೃಷ್ಣ ಉತ್ತರ ಕೊಡಲಿಲ್ಲ. ಈಗ ಈ ಅರ್ಜುನ ಶೋಕಕ್ಕೊಳಗಾಗಿದ್ದಾನಲ್ವ, ಮಾವನ ಒಂದು ಹೃದಯ ದೌರ್ಬಲ್ಯ ಏನಿದೆ, ಮೆಂಟಲ್ ವೀಕ್ನೆಸ್ ಇದೆ, ಇದಕ್ಕೇನು ಕಾರಣ? ಮುಖ್ಯವಾಗಿ ಎರಡು ಕಾರಣ ನೋಡಿ.
ಒಂದೇನೆಂದ್ರೆ, ಅರ್ಜುನನ ವಾದವನ್ನೆಲ್ಲ ನೀವು ಒಂದನೇ ಅಧ್ಯಾಯದಲ್ಲಿ ಏನು ಹೇಳಿದಾನೆ ಅದನ್ನೆಲ್ಲ ಗಮನಿಸ್ತಾ ಗಮನಿಸ್ತಾ ಬಂದ್ರೆ ಅವನೊಂದು ಮುಖ್ಯ ಶೋಕ ಏನು ಅಂದ್ರೆ, ನನ್ನವರು ಸಾಯ್ತಾರೆ ನನ್ನವರು ಸಾಯ್ತಾರೆ ಅನ್ನುವುದು ಅವನ ದೊಡ್ಡ ಪ್ರಶ್ನೆ. ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು, ದುರ್ಯೋಧನಾದಿಗಳು ಎಲ್ಲ ನನ್ನವರೇ ನನ್ನವರೇ, ಆ ನನ್ನವರು ಸಾಯ್ತಾರೆ ಸಾಯ್ತಾರೆ ಅನ್ನೋದು ಅವನ ಮುಖ್ಯ ಶೋಕಕ್ಕೆ ಕಾರಣವಾಗಿರುವಂತಹ ಒಂದಂಶ. ಎರಡನೇ ಅಂಶ ಏನು ಅಂತ ಹೇಳಿದ್ರೆ, ಇವರನ್ನೆಲ್ಲ ಕೊಲ್ಲುವುದರಿಂದಾಗಿ ಪಾಪ ಬರ್ತದೆ ನಮಗೆ. ಇದು ಅವನು ಇನ್ನೊಂದು ಪ್ರತಿಪಾದನೆ ಮಾಡಿದಂತಹ ಅಂಶ. ಕುಲಕ್ಷಯ ಆಗ್ತದೆ, ಧರ್ಮ ಹೊರಟೋಗ್ತದೆ, ಅಧರ್ಮ ಬರ್ತದೆ, ಈ ರೀತಿ ಎಲ್ಲ ದೊಡ್ಡದಾಗಿ ಪ್ರತಿಪಾದನೆ ಮಾಡ್ಕೊಂಡು ಬಂದಿದ್ದ. ಅದು ಎರಡು ಕಾರಣ ಅವನದ್ದು. ಇದೆರಡು ಅವನ ಈ ಡಿಪ್ರೆಷನ್ಗೆ ಕಾರಣವಾಗಿರುವುದು. ಅಂದ್ರೆ ತಪ್ಪು ತಿಳುವಳಿಕೆ ಎರಡು ಎರಡು ಅವನಿಗೆ ಹುಟ್ಟು ಹಾಕಿದೆ, ಒಳಗಿರುವ ತಪ್ಪು ತಿಳುವಳಿಕೆ ಅನ್ನೋದು. ಅದಕ್ಕೆ ಇವಾಗ ಅದನ್ನ ಮೊದಲು ಸರಿ ಮಾಡ್ಕೊಂಡು ಹೋಗಬೇಕು. ಅದಕ್ಕೆ ಮೊದಲು ಕೃಷ್ಣ ತಗೊಂಡ ವಿಷಯ ಏನು ಅಂತ ಹೇಳಿದ್ರೆ, ಇವರೆಲ್ಲ ಸಾಯ್ತಾರೆ ಇವರೆಲ್ಲ ಸಾಯ್ತಾರೆ ಇವರೆಲ್ಲ ಸಾಯ್ತಾರೆ ಅಂತ ಹೇಳ್ಕೊಂಡಿದ್ದಾನಲ್ವಾ, ಆ ವಿಷಯವನ್ನು ಮೊದಲು ತಗೊಂಡ ತಗೊಂಡು ಹೇಳ್ತಾನೆ, ಅಶೋಚ್ಯಾನ್ ಅನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಅಂತ ಹೇಳಿದ. ಹೇ ಅರ್ಜುನ, ಹ ಏನಯ್ಯ, ಯಾಕೆ ನೀನಿಷ್ಟು ಶೋಕ ಮಾಡ್ಕೊಳ್ತಾ ಇದ್ದೀಯಾ, ಯಾಕೆ ಇಷ್ಟು ನೀನು ಅಳ್ತಾ ಕೂತಿದ್ಯಾ? ಯಾಕಂದ್ರೆ ಅಶೋಚ್ಯಾನ್ ಅನ್ವಶೋಚಸ್ತ್ವಂ, ಯಾವತ್ತು ಅಳಬೇಕು, ನಾನೇನು ಅಳಬೇಡ ಅಂತ ಹೇಳೋಲ್ಲ ನಿನಗೆ. ಶೋಕ ಪಡಬೇಕು, ಶೋಕ ಪಡಬೇಡ ಅಂತನೂ ನಾನು ನಿನಗೆ ಹೇಳೋಲ್ಲ. ಯಾಕಂತ ಹೇಳಿದ್ರೆ ನಾವು ಅಳದೇ ಇದ್ರೆ ದೇವ್ರ ಕಣ್ಣೀರು ಕೊಟ್ಟದ್ದಾದ್ರೂ ಯಾಕೆ? ದೇವ್ರ ಕಣ್ಣೀರು ಕೊಟ್ಟಿರುವುದೇ ಅಳ್ಲಿಕ್ಕೋಸ್ಕರ. ಅಳಬೇಕು, ಆದ್ರೆ ಎಲ್ಲೇ ಅಳಬೇಕು? ಯಾರಿಗೆ ಅಳಬೇಕು? ಅಳುವವರಿಗೆ ಮಾತ್ರ ಅಳಬೇಕು, ಅಳಬಾರದವರಿಗೆ ಅಳಬಾರದು. ಅಶೋಚ್ಯಾನ್, ನಿಜವಾಗ್ಲೂ ಕೂಡ ನೀನಿವಾಗ ಯಾರ ಬಗ್ಗೆ ಅಯ್ಯೋ ಅವರೆಲ್ಲ ಸಾಯ್ತಾರೆ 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 ಅಂತ ಅಳ್ತಾ ಇದ್ಯಾ, ಅವ್ರು ಅಳ್ಲಿಕ್ಕೆ ಯೋಗ್ಯರೇ ಅಲ್ಲ, ಅವರು ಶೋಕ ಪಡ್ಲಿಕ್ಕೆ ಯೋಗ್ಯರೇ ಅಲ್ಲ ನೀನು ಅವರು. ಅಂಥವರನ್ನ ಕುರಿತು ಅನ್ವಶೋಚ ಅಂತ ಹೇಳ್ತಾ ಇದ್ದಾನೆ. ನೀನು ಶೋಕ ಪಟ್ಟಿ ಅಲ್ವಾ, ಅವರನ್ನ ಕುರಿತು ನೀನು ಅತ್ತಿ ಅಲ್ವಾ ಅಂತ ಹೇಳ್ತಾ ಇದ್ದಾನೆ. ಇಲ್ಲಿ ನಾವು ಗಮನಿಸಬೇಕಾದದ್ದೇನು ಅಂತ ಹೇಳಿದ್ರೆ, ಅಲ್ಲ ಅವ್ರು ಅಳಬಾರದವರು ಯಾಕೆ ಯಾಕೆ ಅವರನ್ನು ಕುರಿತು ಅಳಬಾರದು? ಯಾಕಂತ ಹೇಳಿದ್ರೆ ನಮ್ಮ ಬಂಧುಗಳು ತಾನೆ, ಬಂಧುಗಳು ಸಾಯ್ತಾರೆ ಅಂತ ತಿಳಿದು ನಾವು ಅಳುವುದು ತಪ್ಪ? ತಪ್ಪಲ್ವಲ್ಲ ಅಂತ ಹೇಳಿದ್ರೆ ಕೃಷ್ಣ ಹೇಳುವುದೇನೆಂದ್ರೆ, ನೋಡು, ಯಾವತ್ತು ಅಳುವುದಕ್ಕಿಂತ ಮುಂಚೆ ಯೋಚನೆಯನ್ನು ಮಾಡು. ನಾವು ಶೋಕ ಪಡುವುದು ದುಃಖ ಪಡುವುದು ಯಾತಕ್ಕೋಸ್ಕರ ಅಂತ ಯೋಚನೆ ಮಾಡು. ಒಬ್ಬ ವ್ಯಕ್ತಿ ಸತ್ತ ಅಂತ ತಿಳ್ಕೊಂಡು ಸತ್ತ ಅಂತ ತಿಳ್ಕೊಂಡಾಗ ನಾವು ಅಳುವುದು ಯಾಕೆ ಹೇಳಿ? ಅಥವಾ ಒಬ್ಬ ವ್ಯಕ್ತಿ ಸಾಯ್ತಾನೆ ಅಂತ ತಿಳ್ಕೊಂಡಾಗ ನಾವು ಅಳುವುದು ಯಾಕೆ ಹೇಳಿ? ನಾವು ಯೋಚನೆ ಮಾಡಿಲ್ಲ, ನಾವು ಸರಿಯಾಗಿ ಯೋಚನೆ ಮಾಡಿಲ್ಲ. ಆ ವ್ಯಕ್ತಿ ಸತ್ತ ಅಂತ ನಾವು ಯೋಚನೆ ಅಳುದಲ್ಲ. ಮತ್ತೆ ನಿಜವಾಗಿ ನಾವು ಅಳುವುದು ಯಾಕಂತ ಹೇಳಿದ್ರೆ, ಆ ವ್ಯಕ್ತಿಯಲ್ಲಿರುವ ಒಳ್ಳೆಯ ಗುಣಗಳನ್ನು ನೆನೆಸ್ಕೊಂಡು.
ನೋಡಿ, ಒಂದೇ ಹೇಳ್ತೇನೆ, ಒಂದೊಮ್ಮೆ ಆ ವ್ಯಕ್ತಿ ದುಷ್ಟನಾಗಿದ್ದ ಅಂತ ಹೇಳಿದ್ರೆ ಅವನು ಸತ್ತ ಅಂದ್ರೆ ನಾವು ಅಳಲ್ಲ. ನಮ್ಮ ಬಂಧುಗಳೇ ಇರ್ಬೋದು, ಯಾರು ಬೇಕಾದ್ರೆ ಇರ್ಬೋದು, ತುಂಬಾ ದುಷ್ಟರಾಗಿದ್ದಾರೆ ಅಂತ ತಿಳ್ಕೊಳ್ಳಿ, ಅವರು ಸತ್ತಾಗ ಅಳು ಬರೋಲ್ಲ. ಕಾರಣ ಒಳಗಿನಿಂದ ಹೇಳ್ತದೆ, ಹೋದದ್ದೇ ಒಳ್ಳೇದಾಯ್ತು ಮಾರರೆ, ಇದ್ದಿದ್ರೆ ಬರೀ ರಗಳೆ, ಹೋದದೇ ಒಳ್ಳೇದಾಯ್ತು. ಇಲ್ಲಿ ನೀನಿವಾಗ ಏನು ಅಳ್ತಾ ಇದ್ಯಾ? ಭೀಷ್ಮ ದ್ರೋಣ ಇರಬಹುದು ಅಥವಾ ದುರ್ಯೋಧನಾದಿಗಳಿರ್ಬೋದು, ಇವರು ಅಶೋಚ್ಯರು, ಇವರು ಅಳ್ಳಿಕ್ಕೆ ಯೋಗ್ಯರೇ ಅಲ್ಲ ಇವರು. ಯಾಕಂತ ಹೇಳಿದ್ರೆ ಅಂತಹ ದುಷ್ಟತನದಿಂದ ಕೂಡಿದವರು ಇವರು. ದುರ್ಯೋಧನಾದಿಗಳು ಹುಟ್ಟಿದಾಗಿನಿಂದ ಕೆಟ್ಟದೇ ಮಾಡ್ಕೊಂಡು ಬಂದವರು, ಅವ್ರ ಬಗ್ಗೆ ಯಾರೂ ಕಣ್ಣೀರು ಹಾಕೋರಿಲ್ಲ. ಯಾಕಂದ್ರೆ ಅಂತ ಕೆಟ್ಟ ಕೆಲಸ ಮಾಡಿದವರು ಅವರು. ಎಲ್ಲಿವರೆಗೆ ಅಂದ್ರೆ ಯೋಚನೆಯನ್ನ ಮಾಡಿ ಈಗಲೂ ಕೂಡ ಅಂಥ ದುಷ್ಟತನ ನಡೆದಿರ್ಲಿಕ್ಕಿಲ್ಲ. ಅಷ್ಟು ಸಭೆಯಲ್ಲಿ, ಸಭೆ ಅಂತ ಹೇಳಿದ್ರೆ ಇವತ್ತಿನ ಒಂದು ಪಾರ್ಲಿಮೆಂಟ್ ಇದ್ದ ಹಾಗೆ, ಆ ಪಾರ್ಲಿಮೆಂಟಿನಲ್ಲಿ ಎಲ್ಲ ರಾಜ ಈ ಪ್ರತಿನಿಧಿಗಳು ಸೇರಿದ್ದಾಗ, ಅಂದ್ರೆ ಇಡೀ ದೇಶವನ್ನ ಆಳುವಂತಹ ಪ್ರತಿನಿಧಿಗಳು ಸೇರಿದ್ದಾಗ ರಕ್ಷಣೆಗೋಸ್ಕರ ತಾನೆ ಆ ಎಲ್ಲ ರಾಜಪ್ರತಿನಿಧಿಗಳಿರುವಂತಹದ್ದು, ರಾಜರುಗಳಿರುವಂತಹದ್ದು. ಅವರ ಮಧ್ಯದಲ್ಲಿ ಆ ಕುರುಕುಲದ ಹಿರಿಯ ಸೊಸೆಯನ್ನ ಕರೆದು ಎಳ್ಕೊಂಡು ಬಂದು, ಅದು ಕೂದಲು ಹಿಡುಕುದು ಎಳ್ಕೊಂಬಂದು ಬತ್ತಲೆ ಮಾಡುವಂತಹ ಒಂದು ಘಟನೆ ನಡೀತಲ್ವ, ಇದು ಇವತ್ತಾದ್ರೂ ನಡೆದಿದ್ಯಾ? ಅಂದ್ರೆ ನೋಡಿ, ಯಾರು ಈ ಅಪೋಸಿಷನ್ ಪಾರ್ಟಿಯವರಿದ್ದಾರೆ ಅವರ ಹೆಂಡಂದಿರನ್ನ ಕರೆದು ಎಲ್ಲಾದ್ರೂ ಈ ರೀತಿ ಸೀರೆ ಎಳೆದ ಅವಮಾನ ಆದಂತಹ ಘಟನೆ ಇವತ್ತಾದ್ರೂ ಪಾರ್ಲಿಮೆಂಟಲ್ಲಿ ಎಲ್ಲಾದ್ರೂ ಅಥವಾ ಯಾವ್ದಾದ್ರೂ ಅಸೆಂಬ್ಲಿಯಲ್ಲಿ ನಡೆದದ್ದುಂಟ? ಇಂಥ ನೀಚತನ ನಡೆದದ್ದುಂಟ? ಅವತ್ತಷ್ಟು ನೀಚತನ ನಡೆದಿದೆ ಅಂತ ಹೇಳಿದ್ರೆ ಈ ದುರ್ಯೋಧನಾದಿಗಳು ಎಂಥ ದುಷ್ಟರು ಅಂತ ನಾವು ಯೋಚನೆ ಮಾಡಬೇಕು ಬೇಡವು? ಇವ್ರ ಬಗ್ಗೆ ಚೂರಾದ್ರೂ ಕಣ್ಣೀರು ಹರಿಸ್ಬೇಕಾ? ಅಲ್ಲ, ಅರ್ಜುನ ಹೇಳುದೇನು ಅಂದ್ರೆ, ಅಲ್ಲ ದುರ್ಯೋಧನಾದಿಗಳು ಹೊರಟೋಗ್ಲಿ, ಭೀಷ್ಮ ದ್ರೋಣ ಕೃಪಾಚಾರ್ಯರು ಅಂದ್ರೆ ಅವನದ್ದು ದುಃಖ ಅಲ್ಲಿ, ಭೀಷ್ಮ ದ್ರೋಣ ಕೃಪಾಚಾರ್ಯರು ಮುಂತಾದವರೆಲ್ಲ ಅಂತ. <laughs> ಕೃಷ್ಣ ಹೇಳುದು ನೋಡು, ಭೀಷ್ಮ ದ್ರೋಣ ಮುಂತಾದವರು ನೀನ್ ಯಾರನ್ನ ತುಂಬಾ ಒಳ್ಳೆಯವರು ಅಂತ ತಿಳ್ಕೊಳ್ತಾ ಇದ್ಯಾ, ಅವರನ್ನು ಕುರಿತು ಶೋಕ ಪಡ್ತಾ ಇದ್ಯಾ, ನಿಜವಾಗ ಅವರೂ ಕೂಡ ಇವತ್ತು ಒಂದು ತೊಟ್ಟು ಕಣ್ಣೀರಾಗ್ಲಿಕ್ಕೆ ಯೋಗ್ಯರಲ್ಲ. ಬಹಳ ಆಶ್ಚರ್ಯ ಆಗತ್ತೆ ನಮಗೂ ಕೂಡ. ಹ ಕೃಷ್ಣ ಈ ಮಾತನ್ನು ಯಾಕೆ ಹೇಳ್ತಾನೆ ಅಂದ್ರೆ, ನೋಡು, ಯಾವತ್ತು ದ್ರೌಪದಿಗೆ ಆ ಸಭೆಯಲ್ಲಿ ಸೀರೆ ಎಳೆದು ಅವಮಾನ ಮಾಡಬೇಕಾದ್ರೆ ಈ ಮುದುಕರು ಸುಮ್ಮನೆ ಕೂತಿದ್ರು ನೋಡ್ಕೊಂಡು, ಅಲ್ಲಿಗೆ ಮುಗೀತಿವರದ್ದು ನೈತಿಕತೆ ಹೊರಟೋಯ್ತು ಇವರದ್ದು, ಅವತ್ತಿಗೆ ಹೊರಟೋಯ್ತು ಅವರದ್ದು. ಯಾಕಂದ್ರೆ ಅವತ್ತು ಪ್ರತಿಭಟನೆ ಮಾಡಬೇಕಿತ್ತು, ನಿಜವಾಗ್ಲೂ ಇವರು ಒಳ್ಳೆಯವರಾಗಿದ್ರೆ ಅವತ್ತು ಪ್ರತಿಭಟನೆ ಮಾಡಬೇಕಿತ್ತು. ಯಾಕಂದ್ರೆ ನೋಡಿ, ದ್ರೌಪದಿ ಸಭೆಗೆ ಬಂದ್ಲು, ಎಳ್ಕೊಂಬಂದ ದುಶ್ಯಾಸನ, ಅವಳು ಮೊದಲು ಬಂದು ಕೇಳಿದ್ದೆ ಭೀಷ್ಮರನ್ನ, ಭೀಷ್ಮಾಚಾರ್ಯರಿಗೆ ಈ ಜೂಜಿಗೆ ನೀವು ಯಾಕೆ ಅಪ್ಪಣೆ ಕೊಟ್ರಿ?
ಇಲ್ಲಿ ಇದೆಲ್ಲ ನಡೀತಲ್ವ ಇಂಥ ಅನ್ಯಾಯಗಳಲ್ಲಿ, ಇದು ಹೇಗೆ ಅಂತ ಭೀಷ್ಮಾಚಾರ್ಯರು ಉತ್ತರ ಕೊಟ್ರೇನು? ಇದೇ ಭೀಷ್ಮಾಚಾರ್ಯರು ತಲೆ ಕೆಳಗೆ ಹಾಕಿ ಸುಮ್ಮನೆ ಕೂತ್ರು. ನಿನ್ ಗಂಡನ ಹತ್ರ ಕೇಳು ಅಂತ ಹೇಳಿದ್ರು. ನಿಜವಾಗ್ಲೂ ಕುರುಕುಲದ ಹಿರಿಯರಾಗಿ, ಯಾಕಂದ್ರೆ ನೋಡಿ, ಯಾರೋ ಒಬ್ಬ ಸಣ್ಣ ಹುಡುಗ ಆಗಿದ್ರೆ ಅವನಿಗೆ ಆ ಕುರುಕುಲದ ಜವಾಬ್ದಾರಿ ಇಲ್ಲ. ಆದರೆ ಇವರು ಕುರುಕುಲದ ಹಿರಿಯರಾಗಿ ಭೀಷ್ಮಾಚಾರ್ಯರು ಅದೇ ಕುಲದ ಒಂದು ಹೆಣ್ಣನ್ನ, ಹಿರಿಯ ಸೊಸೆಯನ್ನ ಕರೆದು ಅವಮಾನ ಮಾಡಬೇಕಾದ್ರೆ ಸುಮ್ಮನೆ ಕೂತಿದ್ರು ಅಂದ್ರೆ ಇವರ ಜವಾಬ್ದಾರಿ ಎಲ್ಲೋಯ್ತು? ಭೀಷ್ಮಾಚಾರ್ಯರ ಜವಾಬ್ದಾರಿ ಎಲ್ಲೋಯ್ತು? ಇವರ ಜ್ಞಾನ ಎಲ್ಲಿ ಹೋಯ್ತು? ಇವರ ಹಿರಿತನ ಎಲ್ಲಿ ಹೋಯ್ತು? ಇವರ ಶೌರ್ಯ ಎಲ್ಲಿ ಹೋಯ್ತು? ಎಲ್ಲವೂ ಕೂಡ ವ್ಯರ್ಥ ಆಗೋಯ್ತು ತಾನೆ. ಅವತ್ತೇ ಅವ್ರದ್ದು ಮುಗಿದೋಯ್ತು. ಅದರಿಂದ ಕೃಷ್ಣ ಹೇಳಿದ್ದು ಅಶೋಚ್ಯಾಹ. ಇವ್ರು ಯಾರು, ಈ ದ್ರೋಣಾಚಾರ್ಯರಿರ್ಬೋದು, ಭೀಷ್ಮಾಚಾರ್ಯರಿರ್ಬೋದು, ಅವತ್ತೇ ತಮ್ಮ ನೈತಿಕತೆಯನ್ನು ಕಳ್ಕೊಂಡ್ರವರು ಅಲ್ಲ. ಆ ಒಂದು ಘಟನೆಯಲ್ಲಿ ಅವರು ಆ ರೀತಿ ನಡ್ಕೊಂಡ್ಬಿಟ್ರು ಅಂತ ನಾವು ಅವರನ್ನು ಕೆಟ್ಟವರಿಂದನೇ ಮಾಡಿಬಿಡುದಾ? ಉಳಿದ ಹಾಗೆ ಒಳ್ಳೆಯವರೇ ಅಲ್ವಾ ಅಂದ್ರೆ ಸಾಮಾನ್ಯವಾಗಿ ನಮಗೆ.